ನಗರದ ಜಗದ್ಗುರು ತೋಂಟದಾರ್ಯ ಮಠದ ಪ್ರಸಕ್ತ ಸಾಲಿನ ಜಾತ್ರಾ ಮಹೋತ್ಸವದ ಪ್ರಾರಂಭೋತ್ಸವ ಏಪ್ರಿಲ್ 5ರಿಂದ 15ರವರೆಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಜಾನುವಾರು ಮೇಳ, ಕೃಷಿ ಮೇಳ, ಕೃಷಿಗೋಷ್ಠಿ, ವ್ಯಸನ ಮುಕ್ತ ಸಮಾಜದ ಜಾಗೃತಿಗಾಗಿ ಶ್ರೀಗಳಿಂದ ಪಾದಯಾತ್ರೆ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತೋಂಟದಾರ್ಯ ಮಠದ ಆಡಳಿತ ಅಧಿಕಾರಿ ಎಸ್.ಎಸ್. ಪಟ್ಟಣಶೆಟ್ಟಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಸಾಯಂಕಾಲ 5:30ಕ್ಕೆ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿದಿನ ಸಂಜೆ 7:30ಕ್ಕೆ ವಿರಕ್ತ ಮಠದ ಮಹಾಂತಪ್ರಭು ಶ್ರೀಗಳಿಂದ ಪ್ರವಚನ ನಡೆಯಲಿದೆ. ಏಪ್ರಿಲ್ 5ರಂದು ಶನಿವಾರ ಬೆಳಗ್ಗೆ 8:30ಕ್ಕೆ ಧ್ವಜಾರೋಹಣ, ಏಪ್ರಿಲ್ 9ರಂದು ರಾತ್ರಿ 8ಕ್ಕೆ ಕಳಸಾರೋಹಣ ಜರುಗಲಿದೆ. ಏಪ್ರಿಲ್ 12ರಂದು ಸಂಜೆ 6:30ಕ್ಕೆ ಜಾತ್ರಾ ಮಹೋತ್ಸವದ ಪ್ರಾರಂಭೋತ್ಸವ ಕಾರ್ಯಕ್ರಮ ಜರುಗಲಿದೆ. ಸಾನ್ನಿಧ್ಯವನ್ನು ತೋಂಟದ ಸಿದ್ದರಾಮ ಶ್ರೀಗಳು ಹಾಗೂ ಗುಳೇದಗುಡ್ಡದ ಗುರುಬಸವ ಶ್ರೀಗಳು ವಹಿಸಲಿದ್ದಾರೆ ಎಂದು ಹೇಳಿದರು.
ಜಾತ್ರಾ ಮಹೋತ್ಸವ ಪ್ರಾರಂಭವಾಗುವ ಒಂದು ದಿನ ಪೂರ್ವದಲ್ಲಿ ಅದು ಮುಕ್ತಾಯ ಆಗ್ತದೆ, 11ನೇ ತಾರೀಕು ಅಂತಕ್ಕಂಥದ್ದು. ಆಮೇಲೆ ಮುಂದೆ 9ನೇ ತಾರೀಕಿಗೆ ನಮ್ಮ ಹೊಸ ತೇರು ಮಾಡಿಸಲಾಗಿದೆ. ಈ ವರ್ಷ ಗದಗಿನ ಮಠದ ತೇರನ್ನು ನೂತನವಾಗಿ ನಿರ್ಮಾಣ ಮಾಡಲಾಗಿದೆ. ನಮ್ಮ ಎಲ್ಲ ಕಡೆ ಆಧುನಿಕ ಮಠಗಳಲ್ಲಿ, ಆಧುನಿಕ ದೇವಸ್ಥಾನಗಳಲ್ಲಿ ಯಾವ ರೀತಿ ಸುಸಜ್ಜಿತವಾಗಿರ್ತಕ್ಕಂಥ ತೇರುಗಳದಾವು, ಅದೇ ಮಾದರಿಯಲ್ಲಿ ನಮ್ಮ ತೋಂಟದಾರ್ಯ ಮಠದ ತೇರನ್ನು ಮಾಡಿಸಲಾಗಿದೆ. ಆ ತೇರಿನ ಸಂಪ್ರದಾಯದಂತೆ ಪ್ರತಿ ವರ್ಷ ಕಳಸಾರೋಹಣ ಇರ್ತದೆ. ಅದು ಶತಸ್ಥಲ ಧ್ವಜಾರೋಹಣ ಆಗಿ 4 ದಿನದ ನಂತರ ಆ ಕಳಸಾರೋಹಣ ಕಾರ್ಯಕ್ರಮ 9ನೇ ತಾರೀಕಿಗೆ ಆ ಕಳಸಾರೋಹಣ ಕಾರ್ಯಕ್ರಮ ನೆರವೇರ್ತಾ ಇದೆ ಅಂತಕ್ಕಂಥದ್ದು. ಆಮೇಲೆ ನಮ್ಮ ಈ ಜಾತ್ರೆಯ ಪ್ರಾರಂಭೋತ್ಸವ ಶನಿವಾರ ದಿವಸ 12ನೇ ತಾರೀಕಿಗೆ ಜಾತ್ರೆಯ ಪ್ರಾರಂಭೋತ್ಸವ ಆಗ್ತದೆ. 12ನೇ ತಾರೀಕು ಏಪ್ರಿಲ್ ತಿಂಗಳ, ಇದೇ ತಿಂಗಳ ಪ್ರಾರಂಭ ಆಗ್ತದೆ. ಆ ಸಮಾರಂಭದ ಸಾನ್ನಿಧ್ಯವನ್ನು ನಮ್ಮ ಗದಗಿನ ಪೂಜ್ಯರು.